Hello hi friends, welcome back to my YouTube channel. ಮಹಿಳೆಯರಿಗಾಗಿ ಕೆಲವೊಂದು ಸೌಂದರ್ಯ ಟಿಪ್ಸ್ಗಳು. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡುವುದನ್ನು ಮರಿಬೇಡಿ. ಕಿತ್ತಳೆ ಹಣ್ಣಿನಲ್ಲಿ ಹೇರಳವಾಗಿ ವಿಟಮಿನ್ ಸಿ ಇರುವುದರಿಂದ ಪ್ರತಿನಿತ್ಯ ಕಿತ್ತಳೆ ಹಣ್ಣಿನ ಜ್ಯೂಸನ್ನು ಕುಡಿಯುವುದರಿಂದ ಸೌಂದರ್ಯ ಹೆಚ್ಚಾಗುತ್ತದೆ. ಸ್ವಲ್ಪ ತುಳಸಿ ಎಲೆಗಳನ್ನು, ಸ್ವಲ್ಪ ಪುದೀನ ಎಲೆಗಳನ್ನು ಒಂದು ಕಪ್ ನೀರಿನಲ್ಲಿ ಹಾಕಿ ಚೆನ್ನಾಗಿ ಕಾಯಿಸಬೇಕು. ಆ ನೀರನ್ನು ಬಾಟಲಿಯಲ್ಲಿ ಹಾಕಿ ಫ್ರಿಜ್ನಲ್ಲಿ ಇಟ್ಟು ದಿನಾ ರಾತ್ರಿ ಮುಖಕ್ಕೆ, ಕುತ್ತಿಗೆಗೆ ಹತ್ತಿಯಿಂದ ಹಚ್ಚಬೇಕು. ಇದರಿಂದ ಬಿಸಿಲಿಗೆ ಬಾಡಿದ ಚರ್ಮವು ಚೆನ್ನಾಗಿ ಕಾಣುತ್ತದೆ. ಬೇಸಿಗೆಯಲ್ಲಿ ದಿನಕ್ಕೆ ಎರಡು ಮೂರು ಬಾರಿ ಕಡಲೆ ಹಿಟ್ಟಿನಿಂದ ಮುಖ ತೊಳೆಯುವುದರಿಂದ ಮೊಡವೆಗಳಿಂದ ದೂರವಿರಬಹುದು. ಬಿಸಿಲಿನಲ್ಲಿ ಹೋಗುವುದನ್ನು ತಪ್ಪಿಸಿ, ಹಾಗೆ ಹೋಗಲೇಬೇಕಾದರೆ ಕ್ಯಾಪ್, ಸ್ಕಾರ್ಫ್ ಧರಿಸಿ, ಇಲ್ಲವೇ ಕೊಡೆಯನ್ನು ಬಳಸುವುದು ಉತ್ತಮ. ಬೇಸಿಗೆಯಲ್ಲಿ ಮೈ ಚರ್ಮ ಒಣಗಿ ಸುಕ್ಕುಗಟ್ಟುವುದನ್ನು ತಡೆಗಟ್ಟಲು ಪ್ರತಿದಿನ ಎರಡು ಬಾರಿ ಒಂದು ಬಟ್ಟಲು ಮೊಸರಿಗೆ ಅರ್ಧ ಚಮಚ ಸಕ್ಕರೆ, ಅರ್ಧ ಚಮಚ ಉಪ್ಪು ಸೇರಿಸಿ ಕುಡಿಯಬೇಕು. ಬಿಸಿಯಾದ ಕಾಫಿ, ಚಹಾ ಅಥವಾ ಯಾವುದೇ ಪಾನೀಯವನ್ನು ಕುಡಿಯುವ ಮೊದಲು ಅರ್ಧ ಲೋಟದಷ್ಟು ನೀರನ್ನು ಕುಡಿಯುವುದರಿಂದ ತುಟಿಯ ಮೇಲಿನ ತೆಳುವಾದ ಪದರವನ್ನು ಹಾನಿಗೀಡಾಗದಂತೆ ಕಾಪಾಡಬಹುದು. ಪ್ರತಿದಿನವೂ ಜೇನುತುಪ್ಪಗಳನ್ನು ತುಟಿಗೆ ಸವರಿಕೊಂಡು ನಿಮಿಷ ಬಿಟ್ಟು ತೊಳೆಯುತ್ತಾ ಬರಬೇಕು. ಜೊತೆಗೆ ಹೆಚ್ಚಾಗಿ ಹಾಲು ಮತ್ತು ಎಳೆನೀರನ್ನು ಸೇವಿಸುತ್ತಾ ಬಂದರೆ ಅಂಥವರ ತುಟಿಗಳು ಕಪ್ಪು ಬಣ್ಣದಿಂದ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಸಿಹಿ ತಿಂಡಿಗಳು ಆರೋಗ್ಯ ಮತ್ತು ಸೌಂದರ್ಯ ಎರಡಕ್ಕೂ ಮಾರಕವಾಗಿದೆ. ಹಾಗಾಗಿ ಸಿಹಿ ತಿನ್ನುವುದನ್ನು ಕಡಿಮೆ ಮಾಡಬೇಕು. ಲಿಂಬೆ ಹಣ್ಣನ್ನು ಅಡುಗೆಗೆ ಬಳಸುವಾಗ ಅದರ ರಸವನ್ನು ಹಿಂಡಿ ಸಿಪ್ಪೆಯನ್ನು ಎಸೆಯುವುದು ಹಲವರ ಅಭ್ಯಾಸ. ಆದರೆ ಹಾಗೆ ಎಸೆಯದೆ ಅವುಗಳನ್ನು ಬಿಸಿಲಿನಲ್ಲಿ ಒಣಗಿಸಿ ಚೂರು ಚೂರು ಮಾಡಿ ಪುಡಿ ಉಪ್ಪಿನೊಂದಿಗೆ ಸೇರಿಸಿ ವಾರಕ್ಕೊಮ್ಮೆ ಈ ಮಿಶ್ರಣದಿಂದ ಹಲ್ಲು ಉಜ್ಜಿದರೆ ಹಲ್ಲು ಮಿಂಚುತ್ತಿರುತ್ತದೆ. ಎಣ್ಣೆ ಚರ್ಮದವರು ನಾಲ್ಕರಿಂದ ಐದು ಬಾರಿಯಾದರೂ ದಿನಕ್ಕೆ ಮುಖ ತೊಳೆದುಕೊಳ್ಳಬೇಕು. ಅದರಲ್ಲಿ ಎರಡು ಬಾರಿಯಾದರೂ ಕಡಲೆ ಹಿಟ್ಟಿನಿಂದ ಮುಖ ತೊಳೆಯಬೇಕು. ಮೆಂತ್ಯವನ್ನು ನೆನೆಸಿದ ನೀರನ್ನು ಕುಡಿಯುವುದರಿಂದ ಕೈಕಾಲಿನ ಗಂಟುಗಳ ನೋವು ಕಡಿಮೆಯಾಗಿ ಆರಾಮ ಸಿಗುತ್ತದೆ. ಮಸೂರಿ ದಾಲ್ನ ಪೌಡರ್ ಮಾಡಿ ವಾರಕ್ಕೆ ಎರಡರಿಂದ ಮೂರು ಸಲ ಹಾಲಿನೊಂದಿಗೆ ಸೇರಿಸಿ ಹಚ್ಚಿಕೊಳ್ಳುವುದರಿಂದ ಸ್ಕಿನ್ ಟೈಟ್ ಆಗುತ್ತದೆ ಮತ್ತು ಮುಖ ಬೆಳ್ಳಗಾಗುತ್ತದೆ.
ಒಂದು ಟೀ ಸ್ಪೂನ್ ಮುಲ್ತಾನ್ ಮಿಟ್ಟಿ, ಒಂದು ಟೀ ಸ್ಪೂನ್ ಗಂಧ, ಒಂದು ಟೀ ಸ್ಪೂನ್ ಅಕ್ಕಿ ಹಿಟ್ಟು, ಒಂದು ಟೀ ಸ್ಪೂನ್ ಕಡಲೆ ಹಿಟ್ಟು, ಒಂದು ಟೀ ಸ್ಪೂನ್ ಅರಿಶಿನ ಹಾಕಿ ಪೇಸ್ಟ್ ಮಾಡಿ ಮುಖಕ್ಕೆ ಕುತ್ತಿಗೆಗೆ ಹಾಕಿ ಒಣಗಿದ ನಂತರ ಮುಖ ತೊಳೆಯಬೇಕು. ಇದರಿಂದ ಮುಖದ ಕಾಂತಿ ಹೆಚ್ಚುತ್ತದೆ.
ಸ್ನಾನ ಮಾಡುವಾಗ ಅರಿಶಿನದೊಂದಿಗೆ ಗೋರಂಟಿ ಎಲೆಗಳನ್ನು ಸಹ ಸೇರಿಸಿ ಪಾದಗಳಿಗೆ ಹಚ್ಚಿಕೊಂಡರೆ ಇಮ್ಮಡಿ ಸೀಳುವುದು ಮತ್ತು ಪಾದದ ಚರ್ಮ ಒಡೆಯುವುದು ನಿಲ್ಲುತ್ತದೆ. ಪ್ರತಿದಿನ ಒಂದೆರಡು ನಿಮಿಷಗಳ ಕಾಲ ಉಗುರುಗಳನ್ನು ಪರಸ್ಪರ ತಿಕ್ಕುವುದರಿಂದ ಕೂದಲಿನ ಆರೋಗ್ಯ ಹೆಚ್ಚುತ್ತದೆ ಮತ್ತು ಕೂದಲು ಉದುರುವುದು ಕಡಿಮೆಯಾಗುತ್ತದೆ. ಬೆಟ್ಟದ ನೆಲ್ಲಿಕಾಯನ್ನು ಅರೆದು ಅದರ ರಸಕ್ಕೆ ಹರಳೆಣ್ಣೆಯನ್ನು ಬೆರೆಸಿ ಕಾಯಿಸಿ ಪ್ರತಿದಿನವೂ ತಲೆಗೆ ಹಚ್ಚಿಕೊಳ್ಳುತ್ತಾ ಬಂದರೆ ಬಿಳಿ ಕೂದಲು ದೂರವಾಗುತ್ತದೆ.
ಕಡಲೆ ಹಿಟ್ಟು ಮೊಸರು ಬೆರೆಸಿ ತಲೆ ಕೂದಲನ್ನು ಚೆನ್ನಾಗಿ ತೊಳೆಯಿರಿ. ಇದರಿಂದ ಕೂದಲು ಕಾಂತಿಯುತವಾಗಿ ಕಾಣುತ್ತವೆ. ಎಣ್ಣೆ ತ್ವಚೆಯವರು ಪಪಾಯ ಪ್ಯಾಕನ್ನು ಹಾಕಿಕೊಳ್ಳಬಹುದು.
ನೆಲ್ಲಿಕಾಯಿಗಳನ್ನು ಲಿಂಬೆಹಣ್ಣಿನ ಎಲೆಗಳೊಂದಿಗೆ ಸೇರಿಸಿ ಅರೆದು ಹಾಲಿನೊಂದಿಗೆ ಸೇರಿಸಿ ತಲೆಗೆ ಹಚ್ಚಿಕೊಂಡು ಸ್ನಾನ ಮಾಡುತ್ತಾ ಬಂದರೆ ಚಿಕ್ಕ ವಯಸ್ಸಿನವರಂತೆ ಬಿಳಿ ಕೂದಲು ಕಪ್ಪು ಕೂದಲಾಗಿ ಬದಲಾಗುತ್ತದೆ.
ಮುಖಕ್ಕೆ ವಾರಕ್ಕೆ ಎರಡು ಬಾರಿ ಮೊಸರು ಹಾಕಿಕೊಂಡು ಐದರಿಂದ ಹತ್ತು ನಿಮಿಷ ನಂತರ ಮುಖವನ್ನು ವಾಶ್ ಮಾಡಬೇಕು. ಇದರಿಂದ ತ್ವಚೆಯ ಹೊಳಪು ಹೆಚ್ಚುತ್ತದೆ.
ತಂಪು ಪಾನೀಯಗಳ ಬದಲು ಹಣ್ಣಿನ ರಸವನ್ನು ಸೇವಿಸಿ, ದೇಹಕ್ಕೂ ಒಳ್ಳೆಯ ಪೌಷ್ಟಿಕಾಂಶಗಳು ದೊರೆಯುತ್ತವೆ. ಕೂದಲು ತುಂಬ ತೆಳುವಾಗಿದ್ದರೆ ಹೀಗೆ ಮಾಡಿ. ತೆಂಗಿನ ಎಣ್ಣೆ ಮತ್ತು ಹರಳೆಣ್ಣೆಯನ್ನು ಸೇರಿಸಿ ಕೂದಲಿನ ಬುಡಕ್ಕೆ ಮಸಾಜ್ ಮಾಡಿ ಮತ್ತು ಕೂದಲನ್ನು ಕಟ್ಟಿಕೊಳ್ಳಿ. ನಂತರ ಒಂದು ದೊಡ್ಡ ಟವೆಲನ್ನು ಬಿಸಿ ನೀರಿನಲ್ಲಿ ಅದ್ದಿ ಹಿಂಡಿಕೊಂಡು ಕೂದಲಿಗೆ ಸುತ್ತಿಕೊಳ್ಳಿ.
ಟೊಮೆಟೊ ಹಾಗೂ ಸೌತೆಕಾಯಿ ರಸಕ್ಕೆ ಹಾಲಿನ ಕೆನೆ ಬೆರೆಸಿ ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಮುಖಕ್ಕೆ ಹಚ್ಚಿಕೊಳ್ಳುತ್ತಿದ್ದರೆ ತ್ವಚೆಯ ಮೇಲೆ ಬಿಸಿಲಿನ ದುಷ್ಪರಿಣಾಮ ಉಂಟಾಗುವುದಿಲ್ಲ. ತಲೆಗೆ ವಾರಕ್ಕೆ ಎರಡು ಬಾರಿಯಾದರೂ ಎಣ್ಣೆ ಹಾಕಿ ಮಸಾಜ್ ಮಾಡಿಕೊಂಡು ಮರುದಿನ ಬೆಳಿಗ್ಗೆ ತಲೆ ಸ್ನಾನ ಮಾಡಬೇಕು. ಇದರಿಂದ ದೇಹ ತಂಪಾಗುವುದಲ್ಲದೆ ಕೂದಲು ಉದುರುವುದಿಲ್ಲ. ಗಟ್ಟಿ ಮೊಸರನ್ನು ಮುಖಕ್ಕೆ ಹಾಕಿ ಚೆನ್ನಾಗಿ ಮಸಾಜ್ ಮಾಡಿಕೊಳ್ಳಿ. ಇದರಿಂದ ಮುಖದಲ್ಲಿರುವ ಧೂಳು, ಸಣ್ಣ ಸಣ್ಣ ಬ್ಯಾಕ್ಟೀರಿಯಾಗಳು ಎಲ್ಲವೂ ನಾಶವಾಗಿ ಚರ್ಮ ಸ್ವಚ್ಛಗೊಳ್ಳುತ್ತದೆ, ಮುಖದ ಬಣ್ಣವೂ ಬದಲಾಗುತ್ತದೆ.
ದಿನ ರಾತ್ರಿ ಮಲಗುವಾಗ ಕಣ್ಣಿನ ಹುಬ್ಬು ಮತ್ತು ರೆಪ್ಪೆಗಳಿಗೆ ಪೆಟ್ರೋಲಿಯಂ ಜೆಲ್ಲಿಯನ್ನು ಹಚ್ಚಿಕೊಂಡು ಮಲಗಬೇಕು. ಇದರಿಂದ ಕಣ್ಣಿನ ರೆಪ್ಪೆ ನಯವಾಗುತ್ತದೆ ಮತ್ತು ಬೇಗನೆ ಉದ್ದವಾಗುತ್ತದೆ.
ಮುಖಕ್ಕೆ ಪೌಡರ್ ಹಚ್ಚಿಕೊಳ್ಳುವ ಮೊದಲು ಪನ್ನೀರನ್ನು ಮುಖ ಮತ್ತು ಕುತ್ತಿಗೆಯ ಮೇಲೆ ಸವರಿ ಹತ್ತು ನಿಮಿಷಗಳ ನಂತರ ಪೌಡರ್ ಹಚ್ಚಿಕೊಂಡರೆ ಪೌಡರ್ ಮುಖದ ಎಲ್ಲ ಭಾಗಗಳಲ್ಲೂ ಸಮನಾಗಿ ಕುಳಿತು ಅಂದವಾಗಿ ಕಾಣಿಸುತ್ತದೆ.
ಬಿಸಿಲಿನಲ್ಲಿ ತಿರುಗಾಡಿ ಬಂದ ಕೂಡಲೇ ಮುಖ ಬಿಗಿದುಕೊಂಡರೆ, ಆಲಸ್ಯ ಉಂಟಾದರೆ ಮೊಸರು ಅಥವಾ ಟೊಮೆಟೊ ರಸಗಳ ಮಿಶ್ರಣವನ್ನು ಮುಖಕ್ಕೆ ಹಚ್ಚಿ ಐದು ನಿಮಿಷಗಳ ನಂತರ ತಣ್ಣೀರಿನಿಂದ ಮುಖವನ್ನು ವಾಶ್ ಮಾಡಿ. ಮನೆಯಲ್ಲಿ ಅಲ್ಲಲ್ಲಿ ಹಸಿರು ಗಿಡ ಅಥವಾ ಮನೆಯ ಸುತ್ತ ಜಾಗವಿದ್ದರೆ ಗಿಡ ಮರಗಳನ್ನು ಬೆಳೆಸಿ. ಇದರಿಂದ ಮನೆಯ ವಾತಾವರಣ ತಂಪಾಗಿರುತ್ತದೆ.
ಮೂಗಿನ ಬಳಿಯಲ್ಲಿ ಚರ್ಮವು ಕಪ್ಪಾಗಿದ್ದರೆ ಸ್ಪಂಜೊಂದರಲ್ಲಿ ಮಜ್ಜಿಗೆಯನ್ನು ತೆಗೆದುಕೊಂಡು ಕಪ್ಪು ಬಣ್ಣ ಇರುವೆಡೆ ನಾಲ್ಕೈದು ಬಾರಿ ಒತ್ತಿ ತೆಗೆದು ನಂತರ ನೀರಿನಿಂದ ಮುಖವನ್ನು ತೊಳೆದುಕೊಂಡರೆ ಕಪ್ಪು ಕಲೆಗಳು ಇಲ್ಲದಂತಾಗುತ್ತದೆ.
ಬಿಸಿ ನೀರಿನಲ್ಲಿ ಒಂದು ಚಮಚ ಬೇಕಿಂಗ್ ಸೋಡಾ, ಒಂದು ಟೇಬಲ್ ಚಮಚ ಉಪ್ಪು ಹಾಕಿ ಹತ್ತು ನಿಮಿಷಗಳು ನೀರಿನಲ್ಲಿ ಅದ್ದಿ ಕಾಲುಗಳು ಒಡೆಯುವುದು, ಕೆಟ್ಟ ವಾಸನೆ ಬರುವುದು, ಬೆರಳುಗಳ ಮಧ್ಯದಲ್ಲಿ ಹುಣ್ಣಾಗುವುದು ಕಡಿಮೆಯಾಗುತ್ತದೆ. ರಾತ್ರಿ ಹಾಲಿನಲ್ಲಿ ಕಡಲೆ ಹಿಟ್ಟನ್ನು ಹಾಕಿ ಬೆಳಿಗ್ಗೆ ಅದರ ಜೊತೆಗೆ ಅರಿಶಿನ ಹಾಕಿ ಚೆನ್ನಾಗಿ ಬೆರೆಸಿ. ಹೀಗೆ ತಯಾರಿಸಿದ ಪ್ಯಾಕ್ ದೇಹವೆಲ್ಲ ಚೆನ್ನಾಗಿ ಹಚ್ಚಬೇಕು. ಅರ್ಧ ಗಂಟೆ ನಂತರ ಸ್ವಲ್ಪ ಬೆಚ್ಚಗಿನ ನೀರಿನಲ್ಲಿ ಸ್ವಲ್ಪ ಪನ್ನೀರು ಬೆರೆಸಿ ಸ್ನಾನ ಮಾಡಿದರೆ ದೇಹವು ಕಾಂತಿಯುತವಾಗುತ್ತದೆ. ಮೇಕಪ್ ಮಾಡಿಕೊಳ್ಳುವ ಮೊದಲು ಮುಖಕ್ಕೆ ಮಾಯಿಶ್ಚರೈಸಿಂಗ್ ಕ್ರೀಮ್ ತಪ್ಪದೇ ಹಚ್ಚಬೇಕು.
ಸುಂದರವಾದ ಸ್ಕಿನ್ ಪಡೆಯಲು ಏಳರಿಂದ ಎಂಟು ಗಂಟೆಗಳ ನಿದ್ರೆ ಅತಿ ಅವಶ್ಯಕ. ಒಳ್ಳೆಯ ನಿದ್ರೆ ಕೂಡ ಉತ್ತಮವಾದ ಸ್ಕಿನ್ ಪಡೆಯಲು ಸಹಾಯ ಮಾಡುತ್ತದೆ.
ನಾವು ಬೆಳಿಗ್ಗೆ ಎದ್ದ ಕೂಡಲೇ ಬಾಯನ್ನು ಉಪ್ಪು ನೀರಿನಿಂದ ಮುಕ್ಕಳಿಸಬೇಕು. ಇದರಿಂದ ಬಾಯಲ್ಲಿ ಇದ್ದ ವೈರಸ್ ಹೊರಬೀಳುತ್ತದೆ. ಚಿಕ್ಕ ಮಕ್ಕಳಿಗೆ ಹೇನು ಜಾಸ್ತಿ. ಕೊಬ್ಬರಿ ಎಣ್ಣೆಯಲ್ಲಿ ಕರ್ಪೂರ ಪುಡಿ ಮಾಡಿ ಹಾಕಿ ಆ ಎಣ್ಣೆಯನ್ನು ಬಿಸಿ ಮಾಡಿ ತಲೆಗೆ ಹಚ್ಚಿ ಮರುದಿನ ಬೆಳಿಗ್ಗೆ ಹೇರ್ ವಾಶ್ ಮಾಡಿಸಿ. ಎಣ್ಣೆ ಹಚ್ಚಿದಾಗ ತಲೆ ಬಾಚಿ ಹೇನು ಹೊರಬೀಳುತ್ತವೆ. ಕೂದಲಿಗೆ ಮೆಹಂದಿ ಎಲೆಗಳನ್ನು ರುಬ್ಬಿ ಚೆನ್ನಾಗಿ ಲೇಪಿಸಿದರೆ ಹೊಟ್ಟು ನಿವಾರಣೆಯಾಗುವುದು, ಜೊತೆಗೆ ಆರೋಗ್ಯದಾಯಕವೂ ಕೂಡ.
ಅರಿಶಿನ ಪುಡಿಯನ್ನು ಕೊಬ್ಬರಿ ಎಣ್ಣೆಯಲ್ಲಿ ಕಲಸಿ ಮುಖಕ್ಕೆ ಹಚ್ಚಿ ಸ್ವಲ್ಪ ಸಮಯದ ನಂತರ ಮುಖವನ್ನು ತೊಳೆದುಕೊಂಡು ಕಡಲೆ ಹಿಟ್ಟನ್ನು ಮುಖಕ್ಕೆ ಹಚ್ಚಿಕೊಂಡು ಮತ್ತು ಮುಖವನ್ನು ತೊಳೆದುಕೊಂಡರೆ ಮುಖದ ಸೌಂದರ್ಯ ಹೆಚ್ಚಾಗುತ್ತದೆ. ಅಲ್ಲದೆ ಸ್ತ್ರೀಯರ ಮುಖದಲ್ಲಿನ ಸಣ್ಣ ಸಣ್ಣ ಕೂದಲು ಉದುರಿ ಬಿಡುತ್ತವೆ.
ತಿಂಗಳಿಗೆ ಒಂದು ಬಾರಿ ಮೊಟ್ಟೆಯ ಬಿಳಿ ಭಾಗ ಕೂದಲಿಗೆ ಲೇಪಿಸಿ ಒಣಗಿದ ನಂತರ ತಲೆ ತೊಳೆದುಕೊಳ್ಳುವುದರಿಂದ ಕೂದಲಿಗೆ ರೇಷ್ಮೆ ಹೊಳಪು ದೊರೆಯುವುದಲ್ಲದೆ ಕೂದಲು ಉದುರುವುದು ನಿಲ್ಲುತ್ತದೆ, ಜೊತೆಗೆ ಕೂದಲು ಬೆಳೆಯುತ್ತವೆ.
ವಯಸ್ಸಾದಂತೆ ಚರ್ಮದಲ್ಲಿ ಸುಕ್ಕುಗಳು ಮೂಡುತ್ತವೆ. ಗಂಧದ ಪುಡಿಯನ್ನು ಪನ್ನೀರ್ ಮತ್ತು ಗ್ಲಿಸರಿನ್ನೊಂದಿಗೆ ಕಲಸಿ ಮುಖದಲ್ಲಿ ಸುಕ್ಕು ಇರುವೆಡೆಯಲ್ಲೆಲ್ಲ ಹಚ್ಚಿಕೊಂಡು ಅರ್ಧ ಗಂಟೆಯ ನಂತರ ಮುಖವನ್ನು ತೊಳೆಯಬೇಕು. ಹೀಗೆ ಮಾಡುತ್ತಾ ಬಂದರೆ ಮುಖದಲ್ಲಿನ ಸುಕ್ಕುಗಳು ಕಡಿಮೆಯಾಗುತ್ತದೆ.
ಎಣ್ಣೆಯಿಂದ ಚೆನ್ನಾಗಿ ತಲೆ ಮಸಾಜ್ ಮಾಡುವುದರಿಂದ ರಕ್ತ ಸಂಚಲನದಿಂದ ತಲೆ ಕೂದಲಿಗೆ ಒಳ್ಳೆಯ ಆರೋಗ್ಯ ದೊರಕಿದಂತಾಗುತ್ತದೆ. ವಾರಕ್ಕೆ ಒಂದು ಬಾರಿಯಾದರೂ ತಲೆಗೆ ಮಸಾಜ್ ಮಾಡಬೇಕು.
ಪ್ರತಿ ಸಲ ಮುಖ ತೊಳೆಯುವಾಗ ತಣ್ಣೀರನ್ನು ಬಳಸಬೇಕು. ಬಿಸಿ ನೀರನ್ನು ಬಳಸುವುದರಿಂದ ಸ್ಕಿನ್ನಿನ ನ್ಯಾಚುರಲ್ ಆಯಿಲ್ ನಾಶವಾಗುತ್ತದೆ ಮತ್ತು ಸ್ಕಿನ್ ಡ್ರೈ ಆಗುತ್ತದೆ. ವಾರಕ್ಕೆ ಒಮ್ಮೆಯಾದರೂ ಸ್ಟೀಮನ್ನು ತೆಗೆದುಕೊಳ್ಳಬೇಕು. ಇದರಿಂದ ಪೋರ್ಸ್ ಕ್ಲೀನ್ ಆಗುತ್ತದೆ ಮತ್ತು ಪಿಂಪಲ್ ಸಮಸ್ಯೆಗಳು ಕಾಡುವುದಿಲ್ಲ. ತುಪ್ಪ ಮತ್ತು ಉಪ್ಪಿನ ಪುಡಿಯನ್ನು ಬೆರೆಸಿ ಸೀಳಿದ ತುಟಿಗಳಿಗೆ ಹಚ್ಚಿಕೊಂಡರೆ ಬೇಗನೆ ವಾಸಿಯಾಗುತ್ತದೆ.
ಆರೋಗ್ಯಪೂರ್ಣ ಕೂದಲಿಗೆ ಆಹಾರ, ತೈಲ, ಜೀವನ ಮತ್ತು ಸ್ವಚ್ಛತೆ ಈ ಮೂರು ಅಂಶಗಳನ್ನು ಪಾಲಿಸಿದಲ್ಲಿ ತಲೆ ಕೂದಲು ಸೊಂಪಾಗಿ ಕಾಂತಿಯುಕ್ತವಾಗಿರಲು ಸಾಧ್ಯ. ನಾವು ಬಾಚಣಿಗೆಯನ್ನು ಪ್ರತಿನಿತ್ಯ ಉಪಯೋಗಿಸುತ್ತೇವೆ. ಅದನ್ನು ವಾರಕ್ಕೆ ಒಂದು ಬಾರಿಯಾದರೂ ಸೋಪ್ ಪೌಡರ್ ಹಾಕಿ ಸ್ವಚ್ಛಗೊಳಿಸಬೇಕು. ಹೊಟ್ಟಿನ ಸಮಸ್ಯೆ ಇರುವವರು ಎರಡು ದಿನಗಳಿಗೊಮ್ಮೆಯಾದರೂ ಬಾಚಣಿಗೆಯನ್ನು ಸ್ವಚ್ಛಗೊಳಿಸಬೇಕು. ಅತಿ ಬಿಗಿಯಾಗಿ ಜಡೆ ಹೆಣೆಯಬಾರದು. ಚಿಕ್ಕ ಮಕ್ಕಳಿಗಂತೂ ಪ್ರತಿನಿತ್ಯ ಎಣ್ಣೆ ಹಚ್ಚುವುದರಿಂದ ಅವರ ಕೂದಲು ಚೆನ್ನಾಗಿ ಬೆಳೆಯುತ್ತದೆ ಮತ್ತು ಬೇಸಿಗೆಯಲ್ಲಿ ಎಣ್ಣೆಯಿಂದ ತಲೆ ತಂಪಾಗಿ ಇರುತ್ತದೆ. ಈ ಉಪಯುಕ್ತ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಹೊಸಬರು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching.